ಸೊ ರೈತ ಬಂದವರೇ, ಈಗ ನಾವು ಕೂಕನಪಳ್ಳಿ ಕುರಿ ಸಂತೆಯಲ್ಲಿ ಇದೀವಿ.
ಅವು ಅವು
ಕುರಿ ಸಾಕಾಣಿಕೆ ಮಾಡೋರಿಗೆ ಮೂರ್ ತಿಂಗಳು ನಾಲ್ಕು ತಿಂಗಳು ಮರಿಗಳು ಇಲ್ಲೇ ಜಾಸ್ತಿ ಬರುತ್ತೆ.
ಅಲ್ವಾ? ಹಾ, ಅವು
ಬನ್ನಿ, ಇಲ್ಲಿ ಮಾತಾಡ್ಸ್ತೀನಿ. ನಮಸ್ಕಾರ ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್.
ಸರ್. ನಮಸ್ಕಾರ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ ಸರ್. ನಮ್ದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ಇದೇ ಕೂಕನಪಳ್ಳಿ ಸರ್ ನಮ್ದು.
ಓಕೆ ಸರ್, ಇದೆಲ್ಲ ನಿಮ್ದೇನಾ ಸರ್ ಮರಿಗಳು?
ಹಾ, ನಮ್ದೇ ಸರ್. ಟೋಟಲ್ ನೂರ ಐವತ್ತು ಮರಿ ಐತಿ ಸರ್ ಇದು.
ನೂರ ಐವತ್ತು ಮರಿ ಇದೆ ಸರ್.
ಹಾ, ನೂರ ಐವತ್ತು ಮರಿ ಸರ್.
ಈ ವಾರ ಹೆಂಗಿದೆ ಸರ್ ಮಾರ್ಕೆಟ್?
ಪರವಾಗಿಲ್ಲ ಸರ್. ಹೋದ್ಸಲಿ ನೀವು ಬಂದಾಗ ಸುಮಾರು ಒಂದ್ ವರ್ಷ ಆಯ್ತು ಬಂದಿದ್ದಿಲ್ಲ.
ಹಾ ಸರ್.
ಇವತ್ ಬಂದಿದ್ರೆ ಹೋದ್ ವರ್ಷ ಈ ವರ್ಷಕ್ಕೂ ಒಂದ್ ಇಪ್ಪತ್ ಗಾಡಿ ಬರ್ತಿದ್ವು ಅವಾಗ.
ಹಾ ಸರ್.
ಇವಾಗ ಏನಿಲ್ಲ ಅಂದ್ರೂ ತಗೊಳ್ಳೋರ್ ಸಂಖ್ಯೆ ಜಾಸ್ತಿ ಆಗಿದೆ. ಬಿಸ್ನೆಸ್ ಪರವಾಗಿಲ್ಲ ಸರ್. ಏನಿಲ್ಲ ಅಂದ್ರೂ ಒಂದ್ ನಲ್ವತ್ತೈವತ್ತು ಗಾಡಿ ಬರ್ತವೆ. ಒಂದ್ ಗಾಡಿ ನೂರ್ ಮರಿ ಅಂದ್ರೆ ಒಂದ್ ನಾಲ್ಕರಿಂದ ಐದ್ ಸಾವಿರ ಸೇಲ್ ಆಗುತ್ತೆ ಸರ್ ಮರಿ ವಾರ ವಾರ.
ಸರ್, ಈಗ ನಮ್ಮ ಒಂದು ಕೂಕನಪಳ್ಳಿಯಲ್ಲಿ ಏನ್ ಕೆಂಗೂರಿದು ಮಾರ್ಕೆಟ್ ಇದೆಯಲ್ಲ, ಸೊ ಮೈಸೂರು, ಹಾಸನ ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ.
ಹಾ, ಹೌದು. ಏ ಇವಾಗ ಇವಾಗ ಫಸ್ಟ್ ಇದ್ದಿಲ್ಲ ಸರ್ ಡಿಮ್ಯಾಂಡ್. ಇವಾಗೆಲ್ಲ ಭಾರಿ ನಿಮಗೆ ಡಿಮ್ಯಾಂಡ್ ಆಗ್ಬಿಡತ್ ಸರ್. ಯಾಕಂದ್ರ ಕುರಿ ಸಾಕಾಣಿಕೆ ಅನ್ನೋದು ಎಲ್ಲಾ ಒಂದು ಬಿಸ್ನೆಸ್ ಆಗ್ಬಿಡತ್ ಸರ್ ಎಲ್ಲರಿಗೆ. ಎಲ್ಲ ಯುವಕರಿಂದ ಹಿಡಿದು ಎಲ್ಲ ರಿಟೈರ್ಮೆಂಟ್ ಆಫೀಸರ್ ಎಲ್ಲ ಈ ಕುರಿ ಸಾಕಾಣಿಕೆನೆ ಬಿಸ್ನೆಸ್ ಮಾಡ್ತಿದಾರೆ ಸರ್. ಹಂಗಾಗಿ ಬಿಸ್ನೆಸ್ ಪರವಾಗಿಲ್ಲ ಸರ್. ಮರಿನೂ ಚೆನ್ನಾಗ್ ಬರ್ತಿದೆ, ವ್ಯಾಪಾರನೂ ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಸರ್, ಈಗ ಮೂರ್ ತಿಂಗಳು ನಾಲ್ಕು ತಿಂಗಳು ಮರಿ ತಗೊಂಡು ಎಷ್ಟ್ ತಿಂಗಳು ಸಾಕ್ತಾರೆ ಸರ್? ಎಷ್ಟ್ ತಿಂಗಳು ಸಾಕಿ ಮಾರಾಟ ಮಾಡ್ಬೋದು?
ಇವರು ಈಗ ಮೂರ್ ತಿಂಗಳ ಮರಿ ತಗೊಂಡು ಇವ್ರು ಮೂರ್ ತಿಂಗಳ ಸಾಕಿ ಮಾರಾಕ್ತಾರೆ ಸರ್ ಇವ್ರು.
ನಿಮ್ಗೆ ಲಾಭ ಆಗ್ತಾ ಇದೆ ಸರ್ ಕುರಿ ಸಾಕಾಣಿಕೆ?
ಆಗತ್ ಆಗತ್ ಸರ್. ಏನಿಲ್ಲ ಅಂದ್ರೆ ಮರಿ ಮೇಲೆ ಒಂದ್ ಸಾವಿರ ಲಾಭ ಉಳಿತೈತೆ ಸರ್. ತಿಂಗಳಿಗೆ ಒಂದ್ ಸಾವಿರ ಖರ್ಚು ತೆಗೆದ್ರ ಒಂದ್ ಸಾವಿರ ಲಾಭ ಉಳಿತೈತೆ ಸರ್.
ಹಾ ಸರ್. ಸರ್, ಎಷ್ಟು ಎಷ್ಟ್ ತಿಂಗಳು ಮರಿ ಅಂತ ಹೇಳಿದ್ರಿ?
ಎಲ್ಲ ಮೂರುವರೆ ನಾಲ್ಕು ತಿಂಗಳ ಮರಿ ಸರ್ ಇದು. ಎಲ್ಲ ಲೈವ್ ವೇಟ್ ಒಂದು ಹದಿನೈದು ಹದಿನಾರು ಕೆಜಿ ಐತೆ ಸರ್ ಇದು.
ಓಕೆ ಸರ್, ಏನ್ ರೇಟ್ ಆಗುತ್ತೆ ಸರ್ ಇದು?
ಇದು ಎಂಟ್ ಸಾವಿರ ಇನ್ನೂರು ಹೇಳ್ತೀವಿ ಸರ್.
ಎಷ್ಟು?
ಎಂಟ್ ಸಾವಿರದ ಇನ್ನೂರು, ಒಂದು ಏಳು ಸಾವಿರದ ಇನ್ನೂರು ಮುನ್ನೂರು ಆದ್ರೆ ಬಿಡ್ತೀವಿ ಸರ್.
ಹಾ
ಇದು ಎಲ್ಲ ಎಲ್ಲ ಮರಿ ತಗೊಂಡ್ರೆ ಇದಾಗತ್ತೆ ಸರ್. ಒಂದ್ ಸ್ವಲ್ಪ ಅದರಲ್ಲಿ ಸೆಲೆಕ್ಷನ್ ಮಾಡ್ಕೊಂಡ್ರೆ ಮತ್ತೆ ರೇಟ್ ಜಾಸ್ತಿ ಆಗತ್ತೆ ಸರ್.
ಹಾ, ಅಂದ್ರೆ ನಾವು ಲಾಟ್ ಲಾಟ್ ತಗೊಂತೀನಿ ಅಂದ್ರೆ ಕಡಿಮೆ ರೇಟ್ ಬೀಳುತ್ತೆ.
ಹಾ, ಕಡಿಮೆ ಆಗತ್ತೆ. ಹಿಂಗ ಅಷ್ಟು ಅಂದ್ರೆ ನಾವು ಅದರಲ್ಲಿ ಪೂರ್ತಿ ಸಣ್ಣವೇನ್ ಹಾಕಿರಲ್ಲ ಸರ್.
ಹಾ ಹಾ
ಮಾಮೂಲಿ ಮೀಡಿಯಂ ಮರಿ ಒಂದೇ ಲಾಟ ನಾವು ರೈತರ ಎತ್ಕೊಂಡ್ ಬಂದಿರ್ತೀವಲ್ಲ, ಸಣ್ಣ ದೊಡ್ಡ ನಾವು ತರ್ಬೇಕಾದ್ರೆ ಒಂದೇ ರೇಟ್ಗೆ ತಂದಿರ್ತೀವಿ.
ಹಾ ಸರ್.
ಕೊಡ್ಬೇಕಾದ್ರೆ ಒಂದೇ ರೇಟ್ ಆದ್ರೆ ಒಂದ್ ನೂರು ರೂಪಾಯಿ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್. ಮತ್ತೆ ಅದರಲ್ಲಿ ಸೆಲೆಕ್ಷನ್ ಆದ್ರೆ ಮತ್ತೆ ಒಂದು ಇನ್ನೂರಿಂದ ಐನೂರು ರೂಪಾಯಿ ಜಾಸ್ತಿ ಆಗುತ್ತೆ.
ಸರ್, ಈಗ ಕುರಿ ಸಂತೆಯಲ್ಲಿ ನಾವು ಮರಿಗಳ ತಗೊಂಡು ಹೋದ ತಕ್ಷಣ ಏನ್ ಕೆಲಸ ಮಾಡ್ಬೇಕು, ಏನ್ ಔಷಧಿ ಕೊಡ್ಬೇಕು ಸರ್?
ಹಾ, ಫಸ್ಟ್ ಎಲ್ಲ ಡಿವಾರ್ಮಿಂಗ್ ಮಾಡ್ಕೋಬೇಕು ಸರ್. ಶೆಡ್ಡಿಗೆ ಹೋಗಿಂದೆಲ್ಲ ಬೆಲ್ಲದ ನೀರು ಕುಡಿಸ್ಬೇಕು. ಆಮೇಲೆ ಇದು ಡಿವಾರ್ಮಿಂಗ್ ಮಾಡ್ಕೋಬೇಕು. ಹಾಕೊಂಡು P P R vaccine, E T vaccine, ಮತ್ತೆ ಎಲ್ಲ ಅವಕ್ಕೆ ಮೆಡಿಸಿನ್, ಮತ್ತೆ ಫೀಡ್ ಫೀಡ್ ಮೇಂಟೈನ್ ಮಾಡ್ಬೇಕು ಸರ್. ಒಂದ್ ಮೂರ್ ದಿನ ಮೂರ್ ದಿನದವರೆಗೂ ಏನ್ ಕೊಡಬಾರ್ದು. ಯಾಕಂದ್ರೆ ಇಲ್ಲಿ ಎಲ್ಲ ಟ್ರಾವೆಲ್ ಎಲ್ಲ ಇರುತ್ತೆ ಮರಿ. ಇಂದ ಬರ್ಬೇಕಾದ್ರೆ ಸಂತೆ ಬರ್ಬೇಕಾದ್ರೆ ಎಲ್ಲ ಟ್ರಾವೆಲ್ ಅಲ್ಲಿ ಇರುತ್ತೆ. ಹಂಗಾಗಿ ಎಲ್ಲ ಫುಲ್ ಸುಸ್ತಿಯಲ್ಲಿ ಇರುತ್ತೆ ಸರ್ ಮರಿ. ಹಂಗಾಗಿ ನಾವು ತಗೊಂಡೋಗಿಂದ ಬೆಲ್ಲದ ನೀರ್ ಕುಡಿಸಿ ಒಂದ್ ಎರಡ್ ಮೂರ್ ಫೀಡ್ ಬರೀ ಮೇವ್ ಮೇಲೆ ಮೇಂಟೈನ್ ಮಾಡಿ ಒಂದ್ ವಾರ ಅಡ್ಜಸ್ಟ್ ಆಗ್ಬೇಕು ಸರ್. ನಮ್ಮ ನಮ್ ಭಾಗಕ್ಕೆ ಅಡ್ಜಸ್ಟ್ ಆಗುತ್ತೆ. ಈಗ ತಗೊಂಡು ಆ ಕಡೆ ಎಲ್ಲ ಮೈಸೂರು, ಮಂಡ್ಯ ಆ ಕಡೆ ತಗೊಂಡ್ ಹೋಗ್ತಾರಲ್ಲ ಸರ್. ಹೆಚ್ಚ ಹೆಚ್ಚು ಕೆಂಗುರಿ ತಗೊಂಡ್ ಹೋಗೋದು ಗೌರಿಬಿದನೂರ್ ಕಡೆ ತಗೊಂಡ್ ಹೋಗ್ತಾರೆ ಸರ್.
ಹಾ ಹಾ ಹಾ
ಅವರು ಒಂದ್ ಅಡ್ಜಸ್ಟ್ ಆಗಿ ಒಂದ್ ವಾರಕ್ಕೆ ಒಂದ್ ವಾರ ಬೇಕು ಸರ್ ಇದು ಅಡ್ಜಸ್ಟ್ ಆಗುತ್ತೆ. ಅಡ್ಜಸ್ಟ್ ಆಗಿಂದ ಸ್ಪೀಡ್ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ ಸರ್ ಇದು.
ಹಾ.
ಸರ್, ಇದು ಹೆಂಗೆ ಶೆಡ್ ಮಾಡಿನೇ ಸಾಕ್ಬೋದಾ ಇಲ್ಲ ಹೊರಗಡೆ ಮೇಯ್ಸ್ಕೊಂಡ್ ಸಾಕ್ಬೋದಾ ಸರ್ ಇವೆಲ್ಲ?
ಈಗ ಮ- ನಮಗೆ ಬೆಸ್ಟ್ ಅಂದ್ರೆ ಶೆಡ್ ಆಗಿ ಸಾಕಿದ್ರೆ ಬೆಸ್ಟ್.
ಹಾ ಹಾ
ಯಾಕಂದ್ರೆ ನಾವು ಹೊರಗಡೆ ಬಿಟ್ಟು ಮೈಸೂರಿಂದ ಗ್ರೋತ್ ಕಡಿಮೆ. ಈಗ ನಾವೆಲ್ಲ ಮೇಯಿಸ್ತೀವಲ್ಲ, ನಮ್ ಶೆಡ್ ಅಲ್ಲೇ ಒಂದು ನೂರು ನೂರ ಇಪ್ಪತ್ತು ಮರಿ ಸಾಕಾಣಿಕೆ ಮಾಡ್ತೀವಿ ಸರ್.
ಹಾ ಹಾ.
ನಾವು ರಿಸಲ್ಟ್ ಅಂತೂ ನಾವು ನೆಲದಾಗೆ ಸಾಗಾಣಿಕೆ, ಹೈಟೆಕ್ ಏನ್ ಮಾಡಿಲ್ಲ ಸರ್, ನೆಲದಲ್ಲೇ ಕೂಡಾಕಿನೇ ಸಾಗಾಣಿಕೆ ಮಾಡ್ತಿದೀವಿ ಸರ್.
ಸರ್, ಈಗ ಹೈಟೆಕ್ ಶೆಡ್ ಮಾಡ್ತಾರಲ್ಲ ಸರ್, ಇಮಿಡಿಯೇಟ್ ಆಗಿ ಸ್ಟಾರ್ಟಿಂಗ್ ಅಲ್ಲೇ ಅಥವಾ ಒಂದು ಹೈಟೆಕ್ ಮಾಡ್ಲೇಬೇಕಾ ಅಥವಾ ಸಣ್ಣದಾಗಿ ಏನಾದ್ರು ಮಾಡ್ಬೋದಾ?
ಇಲ್ಲ ಇಲ್ಲ ಬೇಡ ಸರ್, ನಮಗೆಲ್ಲ ಇಷ್ಟೆಲ್ಲ ಅನುಭವ ಐತಲ್ಲ ಸರ್, ನಾವೇ ನೆಲದಲ್ಲೇ ಸಾಕ್ತಿದೀವಿ.
ಹಾ ಹಾ
ಹಾ, ಸುಮಾರು ಒಂದ್ ಆರು ವರ್ಷದಿಂದ ನಾವು ನೆಲದಲ್ಲೇ ಸಾಕಾಣಿಕೆ ಮಾಡ್ತಿದೀವಿ. ಇನ್ನೇನ್ ಹೈಟೆಕ್ ಮಾಡೋ ಶೆಡ್ ಅಲ್ಲೇ ಮರಿ ಬಂದ್ಬಿಡ್ತದೆ ಸರ್.
ಹಾ
ಮೂರು ಮೂರಿಂದ ನಾಲ್ಕು ಲಕ್ಷ ಬೇಕು ಹೈಟೆಕ್ ಶೆಡ್ ಅಲ್ಲಿ.
ಹಾ ಸರ್.
ಅದೇ ಹೈಟೆಕ್ ಶೆಡ್ ಎಲ್ಲ ಮರಿ ಬಂದ್ಬಿಡ್ತಾವ ಸರ್. ಒಂದ್ ಲಕ್ಷದಲ್ಲಿ ಸೆಟ್ ಮಾಡ್ಕೊಂಡ್ರ ಇನ್ ಮೂರು ಲಕ್ಷದಲ್ಲಿ ಮರಿ ಬರ್ತಾವ. ಅದನ್ನೇ ಇದ್ರಲ್ಲೇ ಡೆವಲಪ್ ಮಾಡ್ಕೊಂತ ಮಾಡ್ಕೊಂತ ಇರ್ತಾ ಹೈಟೆಕ್ ಶೆಡ್ ಮಾಡ್ಕೊಂಡ್ರೆ ಒಳ್ಳೇದು ಸರ್.
ಓಕೆ ಸರ್, ಈಗ ನೀವು ಯಾವ ಸಂತೆಗೆ ಹೋಗ್ತಾ ಇರ್ತೀರಿ ಸರ್?
ಅದೇ ನಮ್ ಕೂಕುಂಪಲ್ಲಿ, ಸಿನ್ನೂರು, ಅಮೀನಗಡ, ಕೆರ್ರು ಎಲ್ಲಾ ಸಂತೆ ಹೋಗ್ತೀವಿ ಸರ್.
ಸರ್, ಈಗ ನಮ್ಗೆ ಮರಿ ತಗೊಳೋದು ಗೊತ್ತಾಗಲ್ಲ, ಸ್ವಲ್ಪ ಬಂದು ಮರಿ ಕೊಡ್ತೀನಿ ಅಂದ್ರೆ ಕೊಡಿಸ್ತೀರಾ ಸರ್?
ಕೊಡಿಸ್ತೀವಿ ಸರ್. ನಮ್ಮ ನಮ್ಮ ಇರ್ತೇವೆ ಸರ್. ವಾರ ನಾವು ಯಾಕೆ ವ್ಯಾಪಾರನ ಮಾಡ್ತೀವಿ ಮತ್ತೆ ಸಾಗಾಣಿಕೆನ ಮಾಡ್ತೀವಲ್ಲ, ನಾವು ಫಾರ್ಮ್ ಅಲ್ಲಿ ಬೇಕಾದ್ರೆ ಇರ್ತಾವ, ಮತ್ತೆ ಇಲ್ಲ ಸಂತೆಲ್ಲಾದ್ರೂ ಕೊಡಿಸ್ಕೊಡ ಕೊಡಿಸ್ಕೊಡಿ ಸರ್. ನಮಗೂ ಇರ್ತಾವ, ನಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾವ ಸರ್. ಅವು ಒಂದ್ ನಾಲ್ಕೈದು ಸಾವಿರ ಮರಿ ಬರ್ತಾವ ಸರ್ ವಾರ ಎಲ್ಲ. ಅವ್ರು ಯಾವ ಸಲ ಯಾವ ಯಾವ ಚಾಯ್ಸ್ ಮಾಡ್ತಾರೆ ಅದನ್ನೇ ಒಂದ್ ನೂರು ರೂಪಾಯಿ ಹೆಚ್ಚು ಕಡಿಮೆ ಮಾತಾಡಿ ಹರಿಸ್ಕೊಡ್ತೀವಿ ಸರ್.
ಸರ್, ಈಗ ನಿಮ್ಮ ಹತ್ರ ಶೆಡ್ಡಲ್ಲೂ ಮರಿಗಳು ಸಿಗ್ತಾವಾ?
ಹಾ, ಸಿಗುತ್ತೆ ಸರ್, ಸಿಗುತ್ತೆ.
ಅಂದ್ರೆ ಬಲ್ಕ್ ಆಗಿ ಅಂದ್ರೆ ಎಷ್ಟು ಸಿಗ್ಬೋದು ಸರ್? ನೂರು ಇನ್ನೂರು ಅಂದ್ರೆ?
ಮಾಮೂಲಿ ನೂರು ಇನ್ನೂರು, ಮಾಮೂಲಿ ಅಂದ್ರೆ ನೂರೈವತ್ತು ಮರಿ ಸಾಗಾಣಿಕೆ ಮಾಡ್ತೀವಿ.
ಹಾ ಸರ್.
ಊರಲ್ಲಿ ಅಂದ್ರೆ ವ್ಯಾಪಾರ ಅಂತ ಬಂದ್ರೆ ಒಂದ್ ನೂರರಿಂದ ಇನ್ನೂರು ಮರಿ ಊರಲ್ಲಿ ಇರ್ತಾವ ಸರ್.
ಹಾ ಓಕೆ ಸರ್, ಈಗ ನಿಮ್ಮ ಹತ್ರ ಒಂದು ಕುರಿ ತಗೋಬೇಕಂದ್ರೆ ಅಥವಾ ಇದ್ರ ಬಗ್ಗೆ ಮಾಹಿತಿ ಪಡ್ಕೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾ. Phone number eight zero double eight nine three eight three two five sir. ಎಂಬತ್ತು ಎಂಬತ್ತೆಂಟು ತೊಂಬತ್ಮೂರು ಎಂಬತ್ಮೂರು ಇಪ್ಪತ್ತೈದು ಸರ್.
ಓಕೆ ಸರ್, ಈಗ ಕೆಂಗೂರಿಗೆ ಸ್ಪೆಷಲ್ ಆಗಿ ಏನಾದ್ರು ಫೀಡ್ ಕೊಡ್ಬೇಕಾ ಅಥವಾ ನಾರ್ಮಲಿ ಫೀಡ್ ಕೊಟ್ರೆ ನಡೆಯುತ್ತಾ ಸರ್?
ನಾರ್ಮಲ್ ಫೀಡ್ ಕೊಟ್ರೆ ನಡೀತದೆ ಸರ್. ಅಮೀನಗಡ ಯಾವ್ದಕ್ಕೂ ಸೇಮ್ ಫೀಡ್, ಇದಕ್ಕೂ ಸೇಮ್ ಫೀಡ್ ಸರ್. ಮೆಕ್ಕೆಜೋಳ, ಹಿಂಡಿ ಮತ್ತೆ ಕೋಳಿ ಫೀಡ್ ಮತ್ತೆ ವ್ಯಾಕ್ಸಿನ್ ಎಲ್ಲ ಸೇಮ್ ಮಾಡ್ಕೋಬೇಕು ಸರ್.
ಹಾ ಹಾ
ಎರಡು ಸೇಮ್ ಗ್ರೋತ್, ಅದ್ರಾಗ ಏನಿಲ್ಲ, ಎರಡು ಸೇಮ್ ಗ್ರೋತ್ ಸರ್.
ಹಾ ಸರ್. ಓಕೆ sir,
ಏಳುವರೆ ಸಾವಿರ ಹಂಗ್ ಕೊಟ್ಟಿವಿ ಸರ್ ಈಗ.
ಏಳುವರೆ ಸಾವಿರ ಕೊಟ್ಟಿದ್ವಿ.
ಹಾ, ಪೇಂಟ್ ಆಗ್ತಿದ್ದಾರೆ ಸರ್ ಈಗ. ಹಾ ಹಾ, ಸೇಲ್ ಆಯ್ತು ಸರ್, ಸೇಲ್ ಆಯ್ತು.
ಓಕೆ, ಕೊಟ್ಟಿದ್ರೆ ಆಲ್ರೆಡಿ ಸೇಲ್ ಆಗಿದೆ. ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾ.
ಸರ್ ನಮಸ್ಕಾರ.
ಹಾ, ನಮಸ್ತೆ ರೀ.
ಸರ್, ನಿಮ್ಮ ಹೆಸರು?
ಬಸಣ್ಣ.
ಸಣ್ಣ ಯಾವೂರಣ್ಣ ನಿಮ್ದು?
ನಮ್ದು ಬ್ಯಾಡಿಗೆ ಬ್ಯಾಡಿಗೆ.
ಬ್ಯಾಡಗಿಂದ ಇಲ್ಲಿಗೆ ಬಂದಿದ್ದೀರಣ್ಣ?
ಹೌದು.
ಕೂಕನಪಳ್ಳಿಗೆ ವಾರ ವಾರ ಬರ್ತಾ ಇರ್ತೀರಣ್ಣ?
ಬರ್ತಾವ ಬರ್ತಾವೆ.
ಇವೆಲ್ಲ ನಿಮ್ಮ ಅಣ್ಣ?
ಹಾ, ನಮ್ಮ ತಾವ್ರಿ.
ಎಷ್ಟದಾವ ಅಣ್ಣ ಇವು?
ಇವು ಒಂದ್ ಏಳ್ನೂರ ಇವು.
ಏಳ್ನೂರ ಆಗ್ತಾವ.
ಹ್ಮ್.
ಇವೇನ್ ಗಬ್ಬದ ಅಣ್ಣ ಎಲ್ಲ?
ಹಾ, ಗೊಬ್ಬದ್ದು ಖಾಲಿ ಎಲ್ಲ ಇರ್ತಾವ್ರಿ ಅದ್ರಾಗ.
ಹಾ ಹಾ
ಅವನೀಗ ಹನ್ನೊಂದ್ ಸಾವಿರ ಕೇಳಕತ್ತಾರ, ಕೊಟ್ಟಲ್ಲ.
ಹನ್ನೊಂದ್ ಸಾವಿರ ಕೇಳ್ತಾ ಇದ್ರೆ ಕೊಟ್ಟಿಲ್ಲ.
ಹನ್ನೊಂದ್ ಸಾವಿರ ಕೇಳ್ತಾರ, ಹನ್ನೆರಡುವರೆ ನಾವ್ ಹೇಳೇವಿ, ಹನ್ನೊಂದ್ ಹನ್ನೊಂದುವರೆ ಬಂದ್ರೆ ಕೊಡ್ತಾವೆ.
ಹಾ ಹಾ.
ನಂಬರ್ ಹೇಳಿಲ್ಲ.
ಅಂದ್ರೆ ಬ್ಯಾಡಗಿಂದ ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಣ್ಣ ಈ ಮಾರ್ಕೆಟಿಗೆ?
ಹಾ, ಬರ್ತವ್ರಿ.
ಮತ್ತಿನ್ನ ಯಾವ ಮಾರ್ಕೆಟಿಗೆ ಹೋಗ್ತಿರ್ತೀರಣ್ಣ?
ಮತ್ತೆ ಚಿಂದ್ರ ಹೋಗ್ತೇವಿ, ಮತ್ತೆ ಇಲ್ಲಿ ಬರ್ತೇವಿ.
ಹಾ.
ಹ್ಮ್.
ಎಷ್ಟನೇ ಸೂಲು ಅಣ್ಣ?
ಇವು ಮೂರು ನಾಲ್ಕು ಎರಡು ಹಿಂಗದಾವ್ರಿ ಅವು.
ಹಾ, ಎಲ್ಲ ಮಿಕ್ಸ್ ಅದಾವ.
ಮಿಕ್ಸ್ ಅದಾವ ಒಟ್ಟು.
ಹಾ ಹಾ ಈಗ ಒಂದೇ ಒಟ್ಟು.
ಎಲ್ಲ ನಾವು ಜಪಾನ್ ಮಾಡ್ರೆ ಕೊಡೋದವನ್ನ.
ಹಾ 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 ನೀವೇ ಜಪಾನ್ ಮಾಡ್ರಿ ಇವೆಲ್ಲ?
ಜಪಾನ್ ಮಾಡ್ರೆ ಕೊಡೋದವನ್ನ.
ಹಾ ಹಾ ಮಾರಾಟ. ಈಗ ನಾವು ಬಲ್ಕಾಗಿ ಒಂದೇ ಲಾಟಲ್ಲಿ ತಗೊಂತಂದ್ರೆ ಏನ್ ರೇಟ್ ಏನ್ ಕಡಿಮೆ ಆಗ್ಬೋದಣ್ಣ?
ಅವು ಮತ್ತೆ ಅದಕ್ಕಿಂತ ಮತ್ತೊಂದು ಐನೂರು ಸಾವಿರ ಹೆಚ್ಚು ಕಡಿಮೆ ಆಗ್ತಾವ್ರಿ.
ಐದ್ನೂರು ಸಾವಿರ ಹೆಚ್ಚು ಕಮ್ಮಿ ಆಕೈತಣ್ಣ.
ಹೌದು, ಹೆಚ್ಚು ಕಡಿಮೆ ಆತು.
ನೀವೇನು ಸಾಕಿ ಮಾರಾಟ ಮಾಡೋರಲ್ಲ, ಮಾರಾಟ ಮಾಡೋರಣ್ಣ?
ನಾವು ಮಾರಾಟ ಮಾಡ್ತೇವೆ. ಇದು ಇಲ್ಲಿ ನಮ್ ಸೌಕರ್ಯ ಇವ್ರು, ಅವ್ರು ಇವ್ರು ತಗೋರಿ.
ಹಾ ಹಾ
ಸೌಕರ್ಯ ಇವ್ರು.
ಅಣ್ಣ, ಈಗ ನಮ್ಗೆ ಕುರಿಗಳನ್ನ ತಗೋದ್ ಗೊತ್ತಾಗಲ್ಲ, ಸ್ವಲ್ಪ ಬಂದು ಕೊಡ್ಸಿ ಅಂದ್ರೆ ಕೊಡಿಸ್ತೀರಿ ಅಣ್ಣ?
ಕೊಡ್ಸವಲ್ರಿ.
ಹಾ, ನಿಮ್ದೊಂದು ಫೋನ್ ನಂಬರ್ ಹೇಳ್ಬೋದಾ ಅಣ್ಣ ನೀವು?
ಹ್ಮ್ ಹ್ಮ್ ತಗೊಳ್ರಿ, ತೊಂಬತ್ನಾಲ್ಕು ನಲವತ್ತೊಂಬತ್ತು ಹನ್ನೊಂದು ಅರವತ್ತೆಂಟು ಹದಿನೇಳು.
ಹಾ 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 ಬರೀ ಕುರಿ ಅಷ್ಟೇ ಕೊಡ್ತೀರಾ, ಟಗರು ಗಿಗರು ಎಲ್ಲ ಕೊಡಿಸ್ತೀರಿ?
ಎಲ್ಲ ಎಲ್ಲವೂ ಕೊಡ್ತೇವೆ, ಎಲ್ಲವೂ ಕೊಡ್ತೇವೆ.
ಓಕೆ ಸರ್. ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಆಯ್ತು ಆಯ್ತು ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಅಣ್ಣ.
ಸರ್ ತಮ್ಮ ಹೆಸರು?
ಶಂಕರ್ ನಾಯಕ್.
ಯಾವ ಊರಣ್ಣ?
ತಾವರಿ ತಳ್ಳಿ ಹಳ್ಳಿ ಅಣ್ಣ, ಕಿಲಾಟಿ ತಾಂಡ.
ಹಾ, ಈ ಕೂಕನಪಳ್ಳಿ ಕುರಿ ಸಂತೆಗೆ ವಾರ ವಾರ ಬರ್ತಾ ಇರ್ತೀರಣ್ಣ?
ವಾರ ವಾರ ಬರ್ತೀವಿ ಅಣ್ಣ.
ಅಂದ್ರೆ ಏನ್ ಬರೀ ಟಗರ ಅದಾವಣ್ಣ ನಿಮ್ಮವು?
ಹಾ, ಬರೀ ಟೆಗರ್ ಅಣ್ಣ.
ಬರೀ ಟಗರು.
ಹ್ಮ್
ಇವು ಎಷ್ಟಲ್ಲಿ ಅಣ್ಣ ಟಗರು?
ಅಣ್ಣ ಎರಡಲ್ಲ, ಇವಿನ ಅಲ್ಲ ಚೀಲ ಅಣ್ಣ, ಹತ್ತು ತಿಂಗಳ ಮರಿ.
ಇವಿನ್ನ ಅಲ್ಲ ಚೀಲ ಇದು ಎರಡಲ್ಲು.
ಅಲ್ಲ ಚೀಲ ಅಣ್ಣ. ಹಾ ಅಣ್ಣ, ಇವು ಅಂದ್ರೆ ಇಪ್ಪತ್ತೈದರಂಗೆ ಹೇಳೋದಣ್ಣ, ಇಪ್ಪತ್ತರಂಗೆ ಕೊಡೋದ.
ಏನ್ ರೇಟ್ ಹೇಳ್ತೀರಣ್ಣ? ಇಪ್ಪತ್ತೈದು ಹೇಳ್ತೀರಿ, ಇಪ್ಪತ್ತಕ್ಕೆ ಬಂದ್ರೆ ಬಿಡ್ತೀರಣ್ಣ.
ಹಾ, ಇದು ನಲವತ್ತೈದು ಹೇಳೋದಣ್ಣ, ಮೂವತ್ತೈದು ಬಂದ್ರೆ ಕೊಡೋದು.
ಹಾ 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 ಸರ್ ಇಲ್ಲಿ ಇದಾವಲ್ಲ ಇಷ್ಟೇ ಇರೋದ, ಇನ್ನ ಏನಾದ್ರು ಊರಲ್ಲಿ ಇದಾವ ಸರ್?
ಹ್ಮ್ ಅಣ್ಣ ಇಲ್ಲಿ ಐದು ಅದಾವ, ಇನ್ನ ಗಾಡ್ಯಾಗ ಒಂದ್ ಐದು ಅದಾವ ಅಣ್ಣ, ದೊಡ್ಡ
ಹಾ ಹಾ ಅಲ್ಲ, ಈಗ ಮಾರ್ಕೆಟಿಗೆ ತಂದ್ರಲ್ಲ ಎಷ್ಟ ಅದಾವ, ಇನ್ನ ಊರಾಗ ಏನ ಅದಾವಣ್ಣ?
ಹತ್ತು ಅದಾವ ಅಣ್ಣ, ಊರಾಗ ಏನಿಲ್ಲ ಅಣ್ಣ, ಇಲ್ಲೇ ತಗೊಳೋದು ಇಲ್ಲೇ ಕೊಡೋದು, ಹಳ್ಳ್ಯಾಗ ಹೋಗಿ ತಗೊಳೋದು.
ಹಾ, ಈಗ ನಮ್ಗೆ ಈಗ ನಮ್ಗೆ ಟಗರು ತಗೊಳೋದು ಗೊತ್ತಾಗಲ್ಲ ಅಂದ್ರೆ ಕೊಡಿಸ್ತೀರಣ್ಣ?
ಹಾ, ಕೊಡಿಸ್ತೀವಿ ಅಣ್ಣ.
ಯಾವ್ಯಾವ ಸಂತೆಗೆ ಹೋಗ್ತಿರ್ತೀರಣ್ಣ ನೀವು?
ಅಣ್ಣ ದೇವದುರ್ಗ, ಹುಣಸಗಿ, ಸಿಂಧನೂರು, ಮತ್ ಕೂಕಂಪಳ್ಳಿ.
ಹಾ, ಸಿಂಧೂರು, ಕೂಕನಪಳ್ಳಿ. ಓಕೆ, ಈಗ ನಿಮ್ಮ ಹತ್ರ ಇರೋ ಟಗರುಗಳನ್ನ ಯಾರಾದ್ರೂ ತಗೋಬೇಕಾದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾ ಹೇಳ್ತೀವಿ ಅಣ್ಣ.
ಹೇಳಿ ಸರ್.
Six three six two seven double three one seven four.
ಹಾ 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 Okay sir, ಇದು ಅಂದಾಜು ಎಷ್ಟು ತೂಕ ಬರುತ್ತೆ ಸರ್ ಇವೆಲ್ಲ?
ಯಾವ ಅಣ್ಣ ಇವು ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ ಬರ್ತಣ್ಣ ತೂಕ ಕಂಡ.
ಹಾ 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 ಮೂವತ್ ಮೂವತ್ತೈದು ಕೆಜಿ ಬರುತ್ತೆ.
ಹ್ಮ್ ಹ್ಮ್.
ಓಕೆ, thanks ಅಣ್ಣ.
साढ़े सात के साढ़े छह आते बचेगा पचके मा लास्ट
ಸರ್ ನಮಸ್ಕಾರ.
ನಮಸ್ಕಾರ ಅಣ್ಣ.
ಸರ್ ತಮ್ಮ ಹೆಸರು?
ಅಂಬರೀಶ್.
ಯಾವ ಊರಣ್ಣ ನಿಮ್ದು?
ನಮ್ದು ಇದು ತಾವರ್ಗೆರೆ ಅಣ್ಣ.
ತಾವರ್ಗೆರೆ.
ಅಣ್ಣ.
ಅಣ್ಣ, ಇವು ಓತು ಎಷ್ಟಲ್ಲಿ ಅದಾವ ಅಣ್ಣ?
ಅಣ್ಣ ಯಾರ ಎಂಟೆಂಟಲ್ಲಿ ಅದ ಅಣ್ಣ.
ಎಂಟೆಂಟಲ್ಲಿ ಎಂಟೆಂಟಲ್ಲಿ ಅದಾವ.
ಹಾ ಅಣ್ಣ.
ಏನ್ ರೇಟ್ ಹೇಳ್ತೀರಣ್ಣ ಇವೆಲ್ಲ?
ಅಣ್ಣ ಈ ಜೋಡಿ ಅರವತ್ತೈದು ಹೇಳ್ತೀವಿ ಅಣ್ಣ.
ಜೋಡಿ ಅರವತ್ತೈದು ಹೇಳ್ತೀರಿ, ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಹಾ ಅಣ್ಣ, ಐವತ್ತೈದು ಬಂದ್ರೆ ಬಿಡ್ತೀವಿ ಅಣ್ಣ.
ಓಕೆ, ಇದೇ ನೀವು ಸಾಕಿ ಮಾರಾಟ ಮಾಡೋದಾ ಇಲ್ಲ ಮಾರಾಟ ಮಾಡೋಣ?
ಅಣ್ಣ ನಾ ತಗೊಂಡು ಮಾರಾಟ ಮಾಡ್ತೀವಿ ಅಣ್ಣ, ಸಾಕಿದ ಅಣ್ಣ ಮನ್ಯಾಗ.
ಹಾ, ಎರಡು ಕೆಲಸ ಮಾಡ್ತಾ ಇರ್ತೀರಿ.
ಹಾ,
ಯಾವ್ಯಾವ ಸಂತೆಗೆ ಹೋಗ್ತಿರ್ತೀರಿ ಸರ್?
ನಾವು ಕೂಂಪಳಿ ದೇವದ್ರ ಮುಗಿಲ್ ಸಿನ್ನೂರು ನಾಲ್ಕು ಚಿಂತೆ ದೇವ್ರು
ಹಾ, ಇವತ್ತ ಏನ್ ಕೆಜಿ, ಎಷ್ಟು ಕೆಜಿ ಬರ್ಬೋದಣ್ಣ?
ಬರ್ಬೋದಣ್ಣ. ಮೂವತ್ತು ಮೂವತ್ತೈದು ಬರ್ಬೋದಣ್ಣ.
ಮೂವತ್ತು ಮೂವತ್ತೈದು ಬರ್ಬೋದು. ಈ ಮರಿಗಳೆಲ್ಲ ನಿಮ್ಮ ಅಣ್ಣ ಇವು?
ಇನ್ನೊಂದು ನಮ್ಮ ಅಣ್ಣ, ನಮ್ಮ ಅವು ನಮ್ಮ ಅಣ್ಣ.
ಹಾ, ಇವು ಎಷ್ಟು ತಿಂಗಳಿದಾವ ಅಣ್ಣ ಇವೆಲ್ಲ?
ಇವು ಮೂರ್ ಮೂರುವರೆ ನಾಲ್ಕು ತಿಂಗಳು ಅದಾವಣ್ಣ.
ಮೂರು ಮೂರುವರೆ ನಾಲ್ಕು ತಿಂಗಳದಾವ.
ಹಾ ಅಣ್ಣ.
ಇವೆಲ್ಲ ಏನ್ ರೇಟ್ ಅಣ್ಣ?
ಅಣ್ಣ ಇವು ಏಳುವರೆ ಹೇಳ್ತೀವಣ್ಣ, ಆರು ಆರೂವರೆ ಬಂದ್ರೆ ಕೊಡ್ತೀವಣ್ಣ.
ಆರು ಆರೂವರೆ ಬಂದ್ರೆ ಮಾಡ್ತೀರಿ.
ಓಕೆ ಸರ್, ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಸಿಗುವಂತ ಓತಾಗಿರ್ಲಿ ಅಥವಾ ಮರಿ ಆಗ್ಲಿ ತಗೋಬೇಕಂದ್ರೆ ನಿಮ್ದು ಒಂದು ಫೋನ್ ನಂಬರ್ ಹೇಳ್ತೀರಾ?
ಹಾ ಬರ್ತಾವಣ ಬರ್ತಾವಣ. ಹಾ ಕೊಡ್ತೀವಣ. ಹಾ ಹೇಳ್ತೀವಣ.
ಹೇಳಿ ಸರ್.
ಸರಿ.
Seven two five nine four nine six two seven six.
ಹಾ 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 Sir ಇನ್ನೊಂದ್ಸಲ ಹೇಳಿ.
Seven two
Seven two
ಹೇಗೆ?
five nine four nine six two seven six.
five nine four nine six two seven six. Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹೋಗೋಣ.
Thanks ಅಣ್ಣ.
ಸರ್ ನಮಸ್ಕಾರ.
ನಮಸ್ಕಾರ,
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ರೀ.
ಯಾವ ಊರಣ್ಣ?
ನಮ್ದು ಅಲ್ಲಿ ಮಸ್ಕಿ ತಾಲೂಕು ತೋರಣದಿನ್ನಿ.
ಹಾ, ಅಲ್ಲಿಂದ ಬಂದಿದ್ರಣ್ಣ ಕುಕ್ಕನಪಳ್ಳಿಗೆ.
ಹಾ ಆ ವಾರ ವಾರ ಬರ್ತಾವ.
ಏನ್ ವಾರ ವಾರ ಬರ್ತಾ ಇರ್ತೀರಣ್ಣ? ಓಕೆ, ಇವೆಲ್ಲ ನಿಮ್ಮ ಅಣ್ಣ?
ನಮ್ಮ ಅಡವ ಸರ್.
ಅಣ್ಣ ಎಷ್ಟು ತಿಂಗಳದಾವ ಅಣ್ಣ ಹೋತ್ ಮರಿಗಳು?
ಇವ ಒಂದ್ ಎಂಟು ಒಂಬತ್ತು ತಿಂಗಳು ಇದೇವ್ರಿ.
ಎಂಟೊಂಬತ್ತು ತಿಂಗಳು ಅದಾವ.
ಹಾ,
ಏನ್ ರೇಟ್ ಹೇಳ್ತೀರಣ್ಣ ಇವೆಲ್ಲ?
ಇವು ಹದಿಮೂರುವರೆ ಹೇಳಕತ್ತೀವ್ರಿ.
ಹದಿಮೂರುವರೆ ಹೇಳ್ತೀರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ ಹೆಚ್ಚು ಕಮ್ಮಿ?
ಇವು ಹನ್ನೊಂದುವರೆ ಹನ್ನೆರಡು ಸಾವಿರ ಬಂದ್ರೆ ಬಿಡ್ತೇವ್ರಿ.
ಹನ್ನೊಂದುವರೆ ಹನ್ನೆರಡು ಬಂದ್ರೆ ಬಿಡ್ತೀರಿ.
ಹಾ
ಅಂದಾಜು ಎಷ್ಟು ಕೆಜಿ ಬರ್ಬೋದ ನೀವೆಲ್ಲ?
ಅಣ್ಣ, ಎಷ್ಟು ಕೆಜಿ ಬರ್ತಾವ ಅಷ್ಟು ನಮಗ್ ತೂಕದಷ್ಟು ಐಡಿಯಾ ಇಲ್ಲ ಅಣ್ಣ.
ಹಾ ಹಾ ಅಣ್ಣ, ಅಲ್ಲಿ ಅದಾವಲ್ಲ ಎಷ್ಟು ಅದಾವ? ಇನ್ನ ಊರಾಗ ಏನ ಇದಾವ ಅಣ್ಣ ನಿಮ್ಮ ಹತ್ರ ಕೊಡವು?
ಊರಾಗ ಯಾವ ಎಲ್ಲ ಕೊಟ್ಬಿಟ್ಟಿವಿ ಅಂತ.
ಎಲ್ಲ ಕೊಟ್ಬಿಟ್ಟಿರಿ.
ಹಾ, ಒಂದ್ ನಲ್ವತ್ ಮಾಲಕ್ ಎಲ್ಲ ಬಿಟ್ಟಿವ.
ಹಾ, ಯಾವ್ಯಾವ ಸಂತಿಗೆ ಹೋಗ್ತಾ ಇರ್ತೀರಣ್ಣ?
ನಾವು ಶಾಪುರ್ ಸಂತಿಗೆ ಹೋಗ್ತೀವ್ರಿ, ದೇವದುರ್ಗ, ಸಿಂಧನೂರು.
ಹಾ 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 ಸರ್, ಈಗ ನಮ್ಗೆ ಯಾರಾದ್ರೂ ಒಂದು ಓತ್ ಮರಿಗಳು ತಗೊಳೋದು ಗೊತ್ತಾಗಲ್ಲ, ಸ್ವಲ್ಪ ಬಂದು ಕೊಡ್ಸಿ ಅಂದ್ರೆ ಕೊಡಿಸ್ತೀರಾ ಸರ್?
ಏ ಸಂತೆ ಇಲ್ಲಿ ಮಾರ್ಕೆಟ್ನಾಗ ಇದ್ರೆ ಕೊಡಿಸ್ತೀವಿ ಒಯ್.
ಮಾರ್ಕೆಟ್ ಆಗಿದ್ರೆ ಕೊಡಿಸ್ತೀರಣ್ಣ.
ಹಾ,
ಓಕೆ, ನಿಮ್ಮ ಹತ್ರ ಸಿಗಂತ ಈ ಓತ್ ಮರಿಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಅಣ್ಣ?
ನಮ್ ನಂಬರ್ ಹೇಳ್ತೀವಿ ಹೇಳ್ರಿ.
ಹಾ ಹೇಳ್ರಿ, ನಂಬರ್ ಹೇಳ್ರಿ.
Seven two zero four six eight five nine one zero.
ಹಾ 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 ಅಣ್ಣ, ಈ ವಾರ ಹೆಂಗೈತಣ್ಣ ಕೂಕನಪಳ್ಳಿ ಮಾರ್ಕೆಟು?
ಬರೋಲ್ಲ ಇದ್ದದ್ರಾಗ ಐತೆ ಅಣ್ಣ, ಹೋಗ್ ಮರಿದ ಅಷ್ಟಿಲ್ಲ ಅಣ್ಣ ಮಾರ್ಕೆಟ್.
ಹಾ ಹಾ ಹಾ
ಹಾ, ಹೆಣ್ಣು ಮರಿದ ಆಡಿದ ಬೇಸ ಐತೆ.
ಹಾ ಆಡಿನ ಬೇಸತ್ತ.
ಹಾ,
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್ ಯಾವ ಸರ್ ತಮ್ಮದು?
ನಮ್ಮದು ಬಸವನ ಬಾಗೇವಾಡಿ.
ತಮ್ಮ ಹೆಸರು ಸರ್?
ರಾಜೇ ಸಾಹೇಬ್ರು.
ಹಾ ಸರ್, ಇವೆಲ್ಲ ನಿಂಬೇನಾ ಸರ್?
ಹಾ, ನಮ್ಮೂರು.
ಎಲ್ಲ ಆಡುಗಳನ್ನ ಸರ್?
ಆಡ್ರಿ.
ಎಲ್ಲ ಆಡುಗಳೇ.
ಆಡ್ಕೊಳ್ಳೋದು.
ಗಬ್ಬ ಇರೋವು ಅಥವಾ ಮರಿ ಹಾಕಿರೋ ಅದಾವ?
ಹಾ, ಗಬ್ಬ ಮರಿ ಹಾಕಿದ್ದು ಎರಡು ಮಿಕ್ಸ್.
ಎಲ್ಲ ಮಿಕ್ಸ್ ಅದಾವ್ರಿ.
ಹಾಂ.
ಏನ್ ರೇಟ್ ಹೇಳ್ತೀರಿ ಸರ್ ಇವೆಲ್ಲ?
ಓರ್ ಇವು ಹನ್ನೆರಡುವರೆ, ಹನ್ನೊಂದು ಸಾವಿರ ಐದುನೂರು ಹಿಂಗೆ.
ಹಾ, ಎಷ್ಟನೇ ಸೂಲಿನ ಅದ ಸರ್ ಇವೆಲ್ಲ?
ಇವು ಯಾ ಮೂರು ಸೂಲ, ನಾಲ್ಕು ಸೂಲ ರೀ.
ಮೂರ್ ಸೂಲು ನಾಲ್ಕು ಸೂಲು. ಸರ್ ವಾರ ವಾರ ಬರ್ತಾ ಇರ್ತೀರ ಈ ಮಾರ್ಕೆಟಿಗೆ ಕೂಕನಪಳ್ಳಿ ಸಂತೆಗೆ?
ಆ ವಾರ ಫಿಕ್ಸ್ ರೀ ಇದು.
ಹಾ, ವಾರ ವಾರ ಫಿಕ್ಸ್. ಬೇರೆ ಎಲ್ಲೆಲ್ಲಿ ಹೋಗ್ತಾ ಇರ್ತೀರಿ ಸರ್?
ನಾವು ಮಹಾರಾಷ್ಟ್ರ ಸಾಂಗೋಲ, ಮಿರಜ್ ರೀ.
ಹಾ ಹಾ
ಈ ಕಡೆ ಎಲ್ಲ ಕಡೆ ಮಹಾರಾಷ್ಟ್ರ ಸಂತಿ.
ಓಕೆ ಸರ್, ಈಗ ಇಲ್ಲಿ ಅದಾವಲ್ಲ ಎಷ್ಟು ಅದಾವ? ಇನ್ನ ಊರಾಗ ಏನ ಇದಾವ ಸರ್ ಕೊಡವು?
ಊರಾಗಿಲ್ರಿ, ತಂದಾಗೆ ಮತ್ತೆ ಮಾಲ್ ತರೋದು ಮಾರು.
ಮಾಲ್ ತರೋದು ಮಾರೋದು.
ಹಾಂ.
ಓಕೆ ಸರ್, ಈಗ ನಿಮ್ಮ ಹತ್ರ ಸಿಗುವಂತ ಈ ಒಂದು ಹಾಡುಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಏನಾದ್ರು ಹೇಳ್ತೀರಾ ಸರ್?
ನಮ್ದು ಫೋನ್ ನಂಬರ್ ಬರ್ತಾರ.
ಇರ್ಲಿ ಇರ್ಲಿ ಸರ್. ಈಗ ಈಗ ಮಾರ್ಕೆಟ್ ಅಲ್ಲಿ ಬಂದು ಆ, ನಮ್ಗೆ ಏನಾದ್ರು ಒಂದು ಆಡ್ ತಗೊಳೋದು ಗೊತ್ತಾಗಲ್ಲ ಸರ್, ಕೊಡ್ಸಿ ಅಂದ್ರೆ ಕೊಡಿಸ್ತೀರಾ?
ಹಾಂ. ಕೊಡಿಸ್ತೇವಲ್ಲ, ಕೊಡಿಸ್ತೀನಿ ಕೊಡಿಸ್ತೀನಿ.
Okay sir. ರೈತ ಬಂದವರೇ, ಇವ್ರ ಹತ್ರ ಸಿಗುವಂತ ಒಂದು ಹಾಡುಗಳನ್ನ ಏನಾದ್ರು ನೀವು ತಗೋಬೇಕಂದ್ರೆ ಇವ್ರದ್ದು ಫೋನ್ ನಂಬರ್ ಹೇಳ್ತೀನಿ ನೋಡಿ, ಏಳು ಸೊನ್ನೆ ಎರಡು ಎರಡು ಐದು ಏಳು ನಾಲ್ಕು ಆರು ಏಳು ಸೊನ್ನೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, seven zero double two five seven four six seven zero ಈ ನಂಬರ್ಗೆ ಕರೆ ಮಾಡಿ ಸರ್.
ಬರ್ತಾರೆ. ನನ್ನ ನಂಬರ್ ಫೋನ್ ಮಾಡ. ನನ್ನ number ನನಗೆ ಹೇಳಕ್ ಬರ.